Hello guys, welcome back to my channel. So guys, first time ಯಾರು ನನ್ನ ಚಾನಲ್ ವಿಸಿಟ್ ಮಾಡಿ ವೀಡಿಯೋ ನೋಡ್ತಾ ಇದ್ರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ಅಪ್ಡೇಟ್ಸ್ ಮತ್ತು ರಿವ್ಯೂ ಕೂಡ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ತಮ್ಮಲ್ಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಿಮಗೆ. ಸೊ ಅಂದರೆ ಕೊನೆಗೂ ಕೂಡ ನಮ್ಮ ಕಾರ್ತಿಕ್ ಅವರು ಕೊನೆ ಟಾಸ್ಕ್ ಅಂದರೆ ಎಂಟನೇ ಟಾಸ್ಕಲ್ಲಿ ಸೊ ಗೇಮ್ ಮಾಡಿಬಿಟ್ಟು ಅವರ ವಿನ್ನರ್ ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಸೊ ಹಾಗೆ ಅಂದರೆ ಏನು ಈ ವಾರದ ಒಂದು ಗೇಮ್ಗಳು ಏನಿದ್ದು ಅದರಲ್ಲಿ ಟಾಪ್ ಯಾರು ಬಂದಿದ್ದಾರೆ ಅಂತ ಕೂಡ ಗೊತ್ತಾಗಿದೆ. ಸೊ ಅದ್ರ ಬಗ್ಗೆ ಕೂಡ ಮಾತಾಡ್ತೇನಂತೆ. ಇವಾಗ ಮೊದಲನೇದಾಗಿ ಕಾರ್ತಿಕ್ ಅವರು ವಿನ್ ಆಗಿರುವಂಥ ಒಂದು ಗೇಮ್ ಏನಿದೆಯಲ್ಲ, ಆ ಗೇಮ್ ಬಗ್ಗೆ ಮಾತಾಡೋಣ. ಅಂದರೆ ತುಂಬ ಅಂದರೆ ತುಂಬ ಕಾರ್ತಿಕ್ ಅವ್ರ ಫ್ಯಾನ್ಸ್ ವೇಟ್ ಮಾಡ್ತಾಯಿದ್ರು. ಯಾಕಂದರೆ ಕಾರ್ತಿಕ್ ಅವರು ಒಂದು ಕೂಡ ಗೇಮ್ ಮಾಡಿದ್ದಿಲ್ಲ ಆಲ್ಮೋಸ್ಟು. ಅಂದರೆ ಅವಾಗ ನಿನ್ನೆ ಎಪಿಸೋಡ್ ತೋರಿಸಿರೋ ಹಾಗೆ ನಾಲ್ಕೈದು ಗೇಮ್ಗಳಲ್ಲಿ ಒಂದು ಗೇಮ್ ಕೂಡ ಅವ್ರು ಆಡೋಕ್ಕಾಗಿದ್ದಿಲ್ಲ. ಮೇ ಬಿ ಯಾರು ತನಿಷ್ ಅವರು ಒಂದು ಗೇಮಲ್ಲಿ ಸೆಲೆಕ್ಟ್ ಮಾಡಿದ್ರು, ಬಟ್ ವರ್ತೂರ್ ಸಂತೋಷ್ ಅವರು ಅವ ಅಂದರೆ ಅವ್ರಿಗಿದ್ದಂಥ ಒಂದು ಅಧಿಕಾರ ಯೂಸ್ ಮಾಡಿಕೊಂಡು ಅವ್ರನ್ನ ಈಚೆ ಅಂದರೆ ಅವ್ರನ್ನ ಈಚೆ ಕಳಿಸ್ಬಿಟ್ಟು ಅವರೇ ಬಂದು ಆಡ್ತಾರೆ. ಅದು ಚೆಸ್ಸಿಂದ ಇರುತ್ತಲ್ವ, ಯಾರು ತನಿಷ್ ಅವ್ರಿಗೆ ವಿನ್ ಆಗ್ತಾರಲ್ಲ ಆ ಗೇಮಲ್ಲಿ. ಸೊ ತುಂಬ ಬೇಜಾರಾಗಿದ್ರು ಕಾರ್ತಿಕ್ ಅವ್ರ ಫ್ಯಾನ್ಸ್ ಎಲ್ಲರೂ ಕೂಡ, ಯಾವಾಗ ಆಡ್ತಾರೆ ಕಾರ್ತಿಕ್ ಅವರು ಅಂತ ತುಂಬ ವೇಟ್ ಮಾಡ್ತಾಯಿದ್ರು. ಸೊ ಅಂದರೆ ಇವಾಗ ಅದು ಎಂಟನೇ ಟಾಸ್ಕ್ ಏನಿದೆ ಅಂದರೆ ಅದು ಏಳನೇ ಅಥವಾ ಎಂಟನೇ ಟಾಸ್ಕ್, ಎರಡು ಟಾಸ್ಕಲ್ಲಿ ಒಂದು ಟಾಸ್ಕ್ ಅಂತ. ಬಟ್ ಕನ್ಫರ್ಮಾಗಿ ಅದು ಎಂಟನೇ ಟಾಸ್ಕಲ್ಲಿ ಆಗಿರೋದು. ಯಾಕಂದರೆ ಅದು ಅಂದರೆ ಆ ಗೇಮ್ ಆದಂಥ ಟೈಮಿಗೆ ಬಂದು ಟೈಮಿಗೆ ಬಂದು ನಿನ್ನೆ ರಾತ್ರಿ ಹತ್ತುವರೆಯಿಂದ ಹನ್ನೊಂದುವರೆ ಒಳಗಡೆ ಆ ಗೇಮ್ ಆಗಿರೋದು. ಸೊ ಡೆಫಿನೆಟ್ಲಿ ಅದೊಂದು ಕೊನೆ ಟಾಸ್ಕ್, ಎಂಟನೇ ಟಾಸ್ಕೆ ಅದು. ಬಟ್ ಅಂದರೆ ಆ ಟಾಸ್ಕಲ್ಲಿ ಬಿಗ್ ಬಾಸ್ ಅವರ ಅಧಿಕಾರನ ಅಂದರೆ ಇವಾಗ ಯಾರು ಮೂರು ಜನ ಆಡಬೇಕು ಅಂತ ಸೆಲೆಕ್ಟ್ ಮಾಡೋ ಅಧಿಕಾರ ಕೊಟ್ಟಿರೋದು ವಿನಯ್ ಅಥವಾ ತುಕಾಲಿಗೆ ಅಂತ ಅಪ್ಡೇಟ್ ಬರ್ತಾ ಇರೋದು. ಯಾಕಂದರೆ ಕನ್ಫರ್ಮ್ ಆಗಿ ಅಲ್ಲಿ ಏನಾಗುತ್ತೆ ಅಂದ್ಬಿಟ್ಟು ಬಿಗ್ ಬಾಸ್ ಅವ್ರು ತೋರಿಸಲ್ಲ ನಮಗೆ. ಸೊ ಮುಖ್ಯ ಅಂದರೆ ಅಲ್ಲಿರುವಂಥ ಕಂಟೆಸ್ಟೆಂಟ್ ಅಂದರೆ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳನ್ನ ಸ್ಪರ್ಧಿಗಳನ್ನ ಯಾವ ರೀತಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ನೋಡಿ. ಸೊ ಅದನ್ನು ನೋಡಿದಾಗ ಗೊತ್ತಾಗಿದ್ದು ತುಕಾಲಿ ಅವರು ಅಥವಾ ವಿನಯ್ ಅವರು ಇವರಿಬ್ಬರು ಅಧಿಕಾರ ಸಿಕ್ಕಿದ್ದು ಅಂತ. ಸೊ ಆ ಗೇಮ್ನ ಆಡಿದಂಥ ನಾಲ್ಕು ಸ್ಪರ್ಧಿಗಳು ಬಂದು ಕಾರ್ತಿಕ್, ವಿನಯ್, ತುಕಾಲಿ ಸಂತೋಷ್ ಹಾಗೆ ನಮ್ಮ ನಮ್ರತಾ ಅವರು. ಅದೇ ಅಂದರೆ ಕಾರ್ತಿಕ್ ಅವರು ಏನಾದರೂ ಸೆಲೆಕ್ಟ್ ಮಾಡಿದ್ರು ಸೊ ಡೆಫಿನೆಟ್ಲಿ ತನಿಷ್ ಅವ್ರು ಇರ್ತಾಯಿದ್ರು ಅಂದರೆ ಆ ನಾಲ್ಕು ಜನಗಳಲ್ಲಿ. ಬಟ್ ಅಂದರೆ ಏನು ಹಿಂದಿನ ಗೇಮಲ್ಲಿ ವಿನ್ ಆಗಿರೋರು ಒಬ್ಬರನ್ನ ತೆಗೆದು ಕೂಡ ತೆಗೆದು ಅಂದರೆ ಅವ್ರನ್ನ ಕೂಡ ತೆಗೆದಿರ್ಬೋದು ಈಚೆ. ಸೊ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರನೇ ವಿನಯ್ ಅಥವಾ ತುಕಾಲಿ ಅವರು ಇರ್ಬೋದು ಅಂತ ಹೇಳಿದ್ದು. ಸೊ ಇದು ಗೈಸ್ ಅಂದರೆ ಇದು ಕೂಡ ಒಂದು ರೀತಿಯಾಗಿ ಬ್ಯಾಲೆನ್ಸಿಂಗ್ ಟಾಸ್ಕ್ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಬಟ್ ಬ್ಯಾಲೆನ್ಸಿಂಗ್ ಟಾಸ್ಕ್ ಅಲ್ಲ ಅಂತ ಅನ್ಕೋತೀನಿ ನಾನು ಮೇ ಬಿ, ಅಂದರೆ ಪರ್ಸ್ನಲಿ ನಾನು ಲೈವ್ ನೋಡಿದಾಗ. ಯಾಕಂದರೆ ಆ ಗೇಮ್ ಸೆಟಪ್ ಬಂದು ಫಸ್ಟ್ ಒಂದು ಬಾಕ್ಸ್ ಹಾಕಿರ್ತಾರೆ ಬ್ಲ್ಯಾಕ್ ಕಲರ್ದು. ಸೊ ಆ ಬಾಕ್ಸ್ ಒಳಗಡೆ ನಿಂತ್ಕೊಂಡು ಗೇಮ್ ಆಡೋದಿರುತ್ತೆ. ಸೊ ಅಂದರೆ ಇವಾಗ ನಾಲ್ಕು ಜನಕ್ಕೂ ಕೂಡ ಒಂದು ಸಪ್ರೇಟಾಗಿ ಬಾಕ್ಸ್ ಇರುತ್ತೆ. ಸೊ ಆ ಬಾಕ್ಸಲ್ಲಿ ಆದ ತಕ್ಷಣ ಅದ್ರ ಪಕ್ಕದಲ್ಲಿ ಅಂದರೆ ಅದರ ಅಪೋಸಿಟ್ ಸೈಡಲ್ಲಿ ಒಂದು ಏನೋ ಯಾವುದೋ ಒಂದು ಗಂಟೆ ಇಟ್ಟಿರ್ತಾರೆ. ಸೊ ಫಸ್ಟ್ ಯಾರು ಫಿನಿಶ್ ಮಾಡ್ತಾರೋ ಅವರೊಬ್ರು ಗಂಟೆ ಹೊಡೆಯೋದಿರುತ್ತೆ ಅಲ್ಲಿ. ಸೊ ಈ ಟಾಸ್ಕ್ನ ಆಡಿ ನಮ್ಮ ಕಾರ್ತಿಕ್ ಅವ್ರು ವಿನ್ ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇರೋದು ಇವಾಗ. ಕಾರ್ತಿಕ್ ಅವರು ಒಂದು ರೀತಿ ಏನದು ಸ್ಟ್ರಾಂಗ್ ಆಗಿ ಸಂಗೀತ ಅವರು ರಿಪ್ಲೈ ಕೊಡ್ತಾ ಇದ್ರಂತೆ ಲೈವಲ್ಲಿ ವಿನ್ ಆದ ತಕ್ಷಣನೇ. ಅಂದರೆ ಯಾರು ಕೂಡ ಚಾನ್ಸ್ ಕೊಟ್ಟಿದ್ದಿಲ್ಲ ನನಗೆ, ಸೊ ಅದಕ್ಕೆ ನನ್ನ ಅಂದರೆ ಅದಕ್ಕೆ ಅದಕ್ಕೋಸ್ಕರ ನನಗೆ ಸಿಕ್ಕಂಥ ಚಾನ್ಸ್ ನಾನೇ ತೊಗೊಂಡು ವಿನ್ ಆಗಿದ್ದೇನೆ ಅಂತ. ಇನ್ಫ್ಯಾಕ್ಟ್ ತನೀಶ್ ಅವರು ಕೂಡ ಹೋಗ್ಬಿಟ್ಟು ಕಾರ್ತಿಕ್ ಅವ್ರಿಗೆ ಅಂದರೆ ಏನು ಕಂಗ್ರಾಚುಲೇಟ್ ಮಾಡಿದ್ರಂತೆ, ತುಂಬ ಚೆನ್ನಾಗಿ ಆಡಿದೆ ಕಾರ್ತಿಕ್ ನೀನು ಅಂತ. ಆ ಟೈಮಲ್ಲಿ ಕಾರ್ತಿಕ್ ರಿಪ್ಲೈ ಕೂಡ ಅದೇ ರೀತಿಯಾಗಿತ್ತು. ನನಗೆ ಅಂದರೆ ಏನಿದು ನನಗೆ ಗೇಮ್ಸ್ ಸಿಕ್ಕಿಲ್ಲ ಯಾವುದು ಕೂಡ, ಬಟ್ ಸಿಕ್ಕಿರೋ ಗೇಮಲ್ಲಿ ಸಖತ್ತಾಗಿ ಆಡಿದ್ದು ನಾನು ಅಂತ ಕೂಡ ಕಾರ್ತಿಕ್ ಅವರು ರಿಪ್ಲೈ ಮಾಡ್ತಾರೆ. ಹಾಗೆ ಕಾರ್ತಿಕ್ ಅವ್ರು ಹೋಗ್ಬಿಟ್ಟು ವರ್ತೂರ್ ಸಂತೋಷ್ ಮತ್ತು ತುಕಾಲಿ ಅವರಿಬ್ಬ ಅಂದರೆ ಅವರಿಬ್ಬರ ಜೊತೆ ಕೂಡ ಮಾತಾಡ್ತಾ ಇರ್ತಾರಂತೆ ಗೇಮ್ ಮುಗಿದ ತಕ್ಷಣ. ಅಂದರೆ ಏನದು ನೀವು ಈ ಅಂದರೆ ಏನದು ನೀವು ಬೇರೆ ರೀತಿಯಾಗಿ ಆಟ ಆಡಿದ್ರಿ, ಬಟ್ ಆ ರೀತಿ ಆಡಬಾರ್ದಿತ್ತು, ಈ ರೀತಿಯಾಗಿ ಆಟ ಆಡಬೇಕಿತ್ತು ಅಂತ ಅವ್ರಿಗೆ ಸ್ವಲ್ಪ ಸ ಅಂದರೆ ಸ್ವಲ್ಪ ಸಜೆಷನ್ ಥರ ಹೇಳ್ತಾರಂತೆ. ಯಾಕಂದರೆ ತುಕಾಲಿ ಅವರು ಕೂಡ ಆ ಗೇಮಲ್ಲಿ ಇದ್ದರು ಅಂತ. ಸೊ ಇದ್ರ ಪ್ರಕಾರ ಕಾರ್ತಿಕ್ ಅವರು ಒಂದು ಗೇಮ್ ಆಡಿ ವಿನ್ ಆಗಿದ್ದಾರೆ. ಓಕೆ, ಎಷ್ಟು ಜನರಿಗೆ ಖುಷಿ ಆಯಿತು ಕಾರ್ತಿಕ್ ಅವರು ವಿನ್ ಆಗಿರೋ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಮತ್ತು ಗೈಸ್, ನನ್ನ ಸೆಕೆಂಡ್ ಅಪ್ಡೇಟ್ ಅಂದರೆ ಇವಾಗ ಸೊ ಟಾಪ್ ಅಂದರೆ ಇವಾಗ ಈ ವೀಕಲ್ಲಿ ಆಗ್ತಿರೋ ಟಾಸ್ಕ್ಗಳಲ್ಲಿ ಟಾಪ್ ಪಾಯಿಂಟ್ಸ್ ಯಾರಿಗೆ ಬಂದಿದೆ ಅಂತ.
ಗೈಸ್, ಅಂದರೆ ಬರ್ತಾ ಇರುವಂಥ ಅಪ್ಡೇಟ್ಗಳ ಪ್ರಕಾರ ಸೊ ಟಾಪ್ ಅಂದರೆ ಏನದು ಅದರಲ್ಲಿ ಇರುವಂಥ ಪಾಯಿಂಟ್ಸ್ಗಳಲ್ಲಿ ಮೂರನೇ ಪ್ಲೇಸಲ್ಲಿ ಸಂಗೀತ ಅವರು ಇದ್ದಾರಂತೆ, ಎರಡನೇ ಪ್ಲೇಸಲ್ಲಿ ಪ್ರತಾಪ್ ಅವರು ಇದ್ದಾರಂತೆ. ಸೊ ಹೈಯೆಸ್ಟ್ ಪಾಯಿಂಟ್ ಬಂದಿರೋದು ಬಂದು ನಮ್ಮ ವರ್ತೂರ್ ಸಂತೋಷ್ ಅಣ್ಣ ಅವರಿಗೆ. ಅಂದರೆ ಇದು ಕನ್ಫರ್ಮ್ ಆಗಿ ವರ್ತೂರ್ ಸಂತೋಷ್ ಅವರಿಗೆ ಫಿಕ್ಸ್ ಆಗಿದೆ ಅಂತಲ್ಲ, ಯಾಕಂತಂದರೆ ನೀವು ನೋಡಿರ್ಬೋದು ಇವಾಗ ಲೈವಲ್ಲಿ ಯಾವುದೇ ರೀತಿಯ ಗೇಮ್ ಆಡೋದಾಯಿತು ಮತ್ತು ಪಾಯಿಂಟ್ಸ್ಗಳನ್ನ ತೋರಿಸ್ತಿಲ್ಲ, ಅಲ್ಲಿ ಟೇಬಲ್ ಇರುತ್ತಲ್ಲ ಅದು ಪಾಯಿಂಟ್ಸ್ ಹಾಕೋದು ಅದು ತೋರಿಸ್ತಿಲ್ಲ. ಬಟ್ ಅಂದರೆ ಇವಾಗ ಬಂದು ಬರ್ತಾ ಇರೋಂಥ ಸ್ವಲ್ಪ ಅಪ್ಡೇಟ್ಗಳ ಪ್ರಕಾರ ಮೊದಲನೇ ಪ್ಲೇಸು ಆಲ್ಮೋಸ್ಟ್ ವರ್ತೂರ್ ಸಂತೋಷ್ ಅವ್ರಿಗೇನೋ ಅಂದರೆ ಫಿಕ್ಸ್ ಆಗಿದೆ ಅಂತೆ, ಅವರು ಕೂಡ ಟಿಕೆಟು ಫಿನಾಲೆ ಕೂಡ ತಗೋಬೋದಂತೆ. ಮತ್ತು ಹಾಗೆ ಸೆಕೆಂಡ್ ಮತ್ತು ತರ್ಡ್ ಪ್ಲೇಸಲ್ಲಿ ಸಂಗೀತ ಮತ್ತು ಪ್ರತಾಪ್ ಅವರಿಬ್ಬರು ಇದ್ದಾರೆ ಅಂತ. ಯಾಕಂದರೆ ಅಂದರೆ ಸೆವೆಂತ್ ಮತ್ತು ಏಯ್ತ್ ಪ್ಲೇಸಲ್ಲಿ ಸೆಕೆಂಡ್ ತರ್ಡ್ ಯಾರು ಬಂದಿದ್ದಾರೆ ಅಂತ ಗೊತ್ತಿಲ್ಲ ನಮಗೆ, ಯಾಕಂದರೆ ಏಯ್ತ್ ಗೇಮಲ್ಲಿ ಕಾರ್ತಿಕ್ ವಿನ್ ಆಗಿದ್ದಾರೆ ಅಂತ ಕನ್ಫರ್ಮ್ ಗೊತ್ತಾಗಿದೆ. ಬಟ್ ಸಿಕ್ಸ್ ಸೆವೆಂತ್ ಮತ್ತು ಏಯ್ತ್ ಗೇಮಲ್ಲಿ ಸೊ ಸೆಕೆಂಡ್ ತರ್ಡ್ ಪ್ಲೇಸಲ್ಲಿ ಯಾರು ಇರುತ್ತೆ ಅವರು ಕೂಡ ಸ್ವಲ್ಪ ಪಾಯಿಂಟ್ಸ್ ಬಂದಿರುತ್ತೆ, ಅಲ್ಲಿ ಫಿಫ್ಟಿ ಪಾಯಿಂಟ್ಸ್ ತರ್ಟಿ ಪಾಯಿಂಟ್ಸ್ ಬಂದಿರುತ್ತೆ. ವಿನ್ ಆದವರಿಗೆ ನೂರು ಪಾಯಿಂಟ್ ಇರುತ್ತೆ, ಸೆಕೆಂಡ್ ತರ್ಡ್ ಬಂದವ್ರಿಗೆ ಐವತ್ತು ಪಾಯಿಂಟು ಮೂವತ್ತು ಪಾಯಿಂಟ್ ಇರುತ್ತೆ. ಸೊ ಅದರಿಂದ ಸೆಕೆಂಡ್ ಮತ್ತು ತರ್ಡ್ ಪ್ಲೇಸನ್ನು ಕಾರ್ತಿಕ್ ಅಥವಾ ಸಂಗೀತ ಮಧ್ಯೆ ಸ್ವಲ್ಪ ಡಿಫ್ರೆನ್ಸ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಬಟ್ ಅದೇ ಟಿಕೆಟು ಫಿನಾಲೆ ಆಲ್ಮೋಸ್ಟ್ ಕನ್ಫರ್ಮ್ ಆಗಿ ವರ್ತೂರ್ ಸಂತೋಷ್ ಅವ್ರಿಗೆ ಸಿಕ್ಕಿದೆ ಅಂತೆ, ಅಥವಾ ಮೇ ಬಿ ಪ್ರತಾಪ್ ಅಥವಾ ವರ್ತೂರ್ ಸಂತೋಷ್ ಇವರಿಬ್ಬರಲ್ಲಿ ಯಾರಿಗಾದ್ರೂ ಒಬ್ಬರು ಸಿಗ್ಬೋದು ಅಂತ ಲೈವ್ ಅಂದರೆ ಲೈವಲ್ಲಿ ತೋರಿಸಿರೋ ಪ್ರಕಾರ ಬರ್ಬೋದು. ಸೊ ಎಷ್ಟು ಜನ ಅಂದರೆ ಎಷ್ಟು ಜನ ಖುಷಿ ಆಗುತ್ತೆ ಇವಾಗ ವರ್ತೂರ್ ಸಂತೋಷ್ ಅವ್ರಿಗೆ ಬಂದರೆ ಅಂತ. ಯಾಕಂದರೆ ಸಕ್ಕತ್ತಾಗಿ ಆಟ ಆಡಿದ್ದಾರೆ ಈ ವೀಕಲ್ಲಿ, ಅವ್ರಿಗೆ ಸಿಕ್ಕಿರೋಂಥ ಅಪರ್ಚುನಿಟಿ ಯಾವುದು ಕೂಡ ಬಿಟ್ಟಿಲ್ಲ. ನಿಮ್ಗೆ ತೋರಿಸಿರೋ ಹಾಗೆ ಸೋಮವಾರ ಮತ್ತು ಮಂಗಳವಾರ ಎಪಿಸೋಡಲ್ಲಿ ನೋಡಿದಂಗೆ ಎಷ್ಟು ಆಡ್ ಎಷ್ಟು ಆಡಿರುವಂಥ ಮೂರು ಗೇಮಲ್ಲಿ ಎರಡು ಗೇಮ್ನ ವಿನ್ ಆಗಿದ್ದಾರೆ ಅವರೇ. ವಿನ್ ಆಗಿರೋದೇ ಎರಡು ಗೇಮ್, ಜಸ್ಟ್ ಥಿಂಕ್ ಮಾಡಿ ಅಲ್ಲಿಂದಲೇ ಅವ್ರಿಗೆ ಇನ್ನೂರು ಪಾಯಿಂಟ್ ಬಂದಿರುತ್ತೆ. ಸೊ ನೋಡೋಣ, ಅಂದರೆ ಮತ್ತು ನಿಮ್ಮ ಪ್ರಕಾರ ಯಾರಿಗೆ ಸಿಗಬೇಕಿತ್ತು ಟಿಕೆಟು ಫಿನಾಲೆ ಅಂತ. ಮೇ ಬಿ ಪ್ರತಾಪ್ ಅವ್ರಿಗೂ ಸಿಕ್ಕಿದ್ರು ಸಿಕ್ಕಿರಬಹುದು, ಯಾಕಂದರೆ ಅದೇ ಹೇಳಿದ್ನಲ್ಲ ಸೆಕೆಂಡ್ ತರ್ಡ್ ಪ್ಲೇಸಲ್ಲಿ ಬಂದಿರೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಗೈಸ್, ಇದ್ರ ಬಗ್ಗೆ ಅಪ್ಡೇಟ್ ಇದ್ದರೆ ಮತ್ತೆ ಡೆಫಿನೆಟ್ ತಿಳಿಸ್ತೇನೆ ಅಂತೆ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್.